ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ ದೇವಿ ಸರಸ್ವತಿ ವ್ಯಾಸಂ ತತೋ ಜಯ ಮುದಿರಯೇ. ಭಗವಾನ್ ವೇದವ್ಯಾಸ ರಚಿಸಿದ ಪುರಾಣಗಳಲ್ಲಿ ಶಿವ ಮಹಾಪುರಾಣ ಬಹಳ ವಿಶಿಷ್ಟವಾದದ್ದು. ಪರಮೇಶ್ವರನ ತತ್ವವನ್ನು, ಪರಮೇಶ್ವರನ ಲೀಲೆಗಳನ್ನು ವಿಸ್ತಾರವಾಗಿ ವರ್ಣಿಸಿರುವ ಈ ಪುರಾಣ ಹದಿನೆಂಟು ಪುರಾಣಗಳಲ್ಲಿ ವಾಯು ಪುರಾಣದ ಸ್ಥಾನದಲ್ಲಿದೆ ಎಂದು ಕೆಲವರ ಅಭಿಪ್ರಾಯ. ಆದರೆ ಹದಿನೆಂಟು ಪುರಾಣಗಳ ಬಗ್ಗೆ ಹೇಳುವಂತಹ ಶ್ಲೋಕಗಳಲ್ಲಿ ಈ ಪುರಾಣ ಕಂಡುಬರುವುದಿಲ್ಲ. ಆದರೂ ಕೂಡ ಶಿವ ಮಹಾಪುರಾಣವನ್ನು ಸ್ವತಂತ್ರ ಪುರಾಣವೆಂದೇ ಹೆಚ್ಚು ಜನ ಪರಿಗಣಿಸುತ್ತಾರೆ. ಶಿವ ಮಹಾಪುರಾಣ ಸುಮಾರು ಇಪ್ಪತ್ತಾರು ಸಾವಿರ ಶ್ಲೋಕಗಳಿಂದ ರಚಿಸಲಾಗಿರುವ ಬೃಹತ್ತಾದ ಗ್ರಂಥ. ಇದರಲ್ಲಿ ಏಳು ಸಂಹಿತೆಗಳಿವೆ. ಒಂದು ವಿದ್ಯೇಶ್ವರ ಸಂಹಿತೆ, ಎರಡು ರುದ್ರ ಸಂಹಿತೆ, ಮೂರು ಶತರುದ್ರ ಸಂಹಿತೆ, ನಾಲ್ಕು ಕೋಟಿ ರುದ್ರ ಸಂಹಿತೆ, ಐದು ಉಮಾ ಸಂಹಿತೆ, ಆರು ಕೈಲಾಸ ಸಂಹಿತೆ, ಏಳು ವಾಯು ಸಂಹಿತೆ ಎನ್ನುವವು. ಈ ಏಳು ಸಂಹಿತೆಗಳಲ್ಲಿ ಶಿವ ಸಿದ್ಧಾಂತ, ಎಷ್ಟು ಉಪಾಖ್ಯಾನಗಳು, ಸ್ತೋತ್ರಗಳು, ಶಿವಲಿಂಗಗಳ ಚರಿತ್ರೆಗಳು ಮತ್ತಿತರ ವಿಶೇಷಗಳನ್ನ ವಿವರವಾಗಿ ಹೇಳಲಾಗಿದೆ. ಶೈವ ಸಂಪ್ರದಾಯಕ್ಕೆ ಸಂಬಂಧಪಟ್ಟ ಸಕಲ ವಿಜ್ಞಾನಗಳ ಸರ್ವಸ್ವವೇ ಈ ಶಿವಪುರಾಣ. ಈ ಪುರಾಣದಲ್ಲಿ ಎಷ್ಟೋ ವಿಷಯಗಳನ್ನ ಹೇಳಲಾಗಿದೆ. ನಿಜವಾಗಿ ಈ ಪುರಾಣವನ್ನ ಯಾಕೆ ಕೇಳಬೇಕು, ಕೇಳಿದ್ರೆ ಏನಾಗುತ್ತೆ ಅನ್ನೋದು ಕೂಡ ಎಷ್ಟೋ ಆಸಕ್ತಿಕರ ವಿಷಯ. ನಿಮಗೆ ನಿಜವಾಗಲೂ ಒಳ್ಳೆಯದಾಗತ್ತಾ? ಕಷ್ಟಗಳು ಬಾಧೆಗಳು ತೀರಿ ಆನಂದವಾಗಿರ್ತೀರಾ? ಕುಟುಂಬ ಕಲಹಗಳು ದೂರವಾಗಿ ಸಂತೋಷವಾಗಿರ್ತೀರಾ? ಹೀಗೆ ಈ ಪುರಾಣ ಕೇಳಿದ್ರೆ ಎಷ್ಟೋ ಅದ್ಭುತಗಳು ನಡೆಯುತ್ತೆ ಅಂತ ಎಷ್ಟೋ ಜನ ಹೇಳಿದ್ದಾರೆ. ಮನುಷ್ಯನ ಮೌಲ್ಯಗಳ ಪ್ರತಿರೂಪವಾಗಿ ಈ ಶಿವಪುರಾಣ ಇದೆ. ಈ ಸಂಹಿತೆಗಳನ್ನ ನೋಡುವುದಾದರೆ ಎಷ್ಟೋ ಅಧ್ಯಾಯಗಳು ಸೇರಿಕೊಂಡಿವೆ. ಪ್ರತಿ ಅಧ್ಯಾಯದಲ್ಲೂ ಮಾನವನ ಮೌಲ್ಯಗಳಿಗೆ ಸಂಬಂಧಪಟ್ಟ ಪ್ರಶ್ನೆಗಳು, ಉತ್ತರಗಳು, ನಿತ್ಯ ಕರ್ಮಗಳು, ಕಾಲಕ್ಕೆ ಅನುಗುಣವಾಗಿ ನಡೆದುಕೊಳ್ಳುವ ವಿಧಾನ, ಮನುಷ್ಯನ ಹುಟ್ಟಿನಿಂದ ಹಿಡಿದು ಸಾಯುವವರೆಗೂ ಇರಬೇಕಾದ ವಿಧಾನ, ಶಿವನಿಗೆ ಮನುಷ್ಯನಿಗೆ ಇರುವ ಅನುಬಂಧ, ಶಿವ ಪೂಜೆಯ ಮಹತ್ವ, ಶಿವ ಕ್ಷೇತ್ರಗಳು, ಹೀಗೆ ಎಷ್ಟೋ ವಿಷಯಗಳನ್ನ ವಿವರವಾಗಿ ಹೇಳಲಾಗಿದೆ. ಒಂದು ಬಾರಿ ನಾವು ಸಂಹಿತೆಗಳತ್ತ ನೋಡಬೀರಿದ್ರೆ, ಒಂದನೆಯದು ವಿದ್ಯೇಶ್ವರ ಸಂಹಿತೆ. ಇದರಲ್ಲಿ ಒಟ್ಟು ಇಪ್ಪತ್ತೈದು ಅಧ್ಯಾಯಗಳಿವೆ. ಇದರಲ್ಲಿ ಮುನಿ ಪ್ರಶ್ನೆ, ಶಿವಪುರಾಣ ಪರಿಚಯ, ಶ್ರವಣ ಮನನ ಕೀರ್ತನೆಗಳ ಪ್ರಾಮುಖ್ಯತೆ, ಲಿಂಗಮೂರ್ತಿಯ ವಿಶೇಷಗಳು, ಬ್ರಹ್ಮ ವಿಷ್ಣುವಿನ ಸಂವಾದ, ಶಿವರಾತ್ರಿಯ ಮಹತ್ವ, ಅರುಣಾಚಲ, ಪಂಚಕರ್ಮಗಳು, ಪ್ರಣವ ಪಂಚಾಕ್ಷರಿ ಲಿಂಗ ಪ್ರತಿಷ್ಠೆ, ಶಿವತೀರ್ಥಗಳು, ಕ್ಷೇತ್ರಗಳು, ಸದಾಚಾರಗಳು, ಶುಚಿತ್ವ, ಧರ್ಮಾನುಷ್ಠಾನ, ಮೂರು ರೀತಿಯ ಯತ್ನಗಳು, ದಾನ, ದೇಶಕಾಲಗಳ ಪಾತ್ರ, ಶಿವಪೂಜಾ ವಿಧಾನ, ಅದರ ಫಲಗಳು, ಪ್ರಣವ ಪಂಚಾಕ್ಷರಿ ಮಂತ್ರ, ಜಪದ ಮಹಿಮೆ, ಶಿವಲೋಕ ವೈಭವ, ಶಿವಲಿಂಗ ಮಹಿಮೆ, ಪಾದ್ಯ ಶಿವಲಿಂಗದ ಮಹತ್ವ, ಪಾದ್ಯ ಪೂಜೆ ಮಹಿಮೆ, ಶಿವ ನೈವೇದ್ಯಗಳು, ಶಿವನಾಮ ಮಹಿಮೆ, ಭಸ್ಮಾಧಾರಣೆಯ ಮಹತ್ವ, ರುದ್ರಾಕ್ಷಿಯ ಮಹತ್ವ, ಹೀಗೆ ಅನೇಕ ವಿಷಯಗಳನ್ನ ಹೇಳಲಾಗಿದೆ. ಅವೆಲ್ಲವನ್ನು ಸಂಕ್ಷಿಪ್ತವಾಗಿ ಶಿವ ಪುರಾಣ ಆಡಿಯೋ ಪುಸ್ತಕದಲ್ಲಿ ಹೇಳಲಾಗಿದೆ. ಎಲ್ಲವನ್ನು ಕೇಳಿ ಶಿವನನ್ನ ಆರಾಧಿಸಿಕೊಂಡು ಶಿವನ ಕೃಪೆಗೆ ಪಾತ್ರರಾಗಿ. ಶಿವ ಪುರಾಣ ಕಲಿಯ ಪ್ರಭಾವ. ಶಿವಪುರಾಣದಲ್ಲಿ ಎಷ್ಟೋ ವಿಷಯಗಳನ್ನ ಹೇಳಲಾಗಿದೆ. ಈ ಪುರಾಣದ ಬಗ್ಗೆ ಮುನಿಗಳು ಸೂತನನ್ನು ಪ್ರಶ್ನಿಸುತ್ತಾರೆ. ಶ್ರೀ ಪರಮೇಶ್ವರನು ಆದಿ ಮಧ್ಯ ಅಂತ್ಯಗಳಲ್ಲಿ ಮಂಗಳಕರವಾದವನು, ಜನನ ಮರಣಗಳು ಇಲ್ಲದಿರುವವನು, ಚರಾಚರ ಜಗತ್ತು, ಸೃಷ್ಟಿ, ಸ್ಥಿತಿ, ಲಯ, ತೀರೋದ್ಧಾರ, ಅನುಗ್ರಹ ಅನ್ನೋ ಐದು ಕೆಲಸಗಳನ್ನ ಯಾವುದೇ ಕಷ್ಟ ಇಲ್ಲದೆ ಮಾಡುತ್ತಾನೆ. ಪಂಚಮುಖಗಳನ್ನು ಹೊಂದಿರುವವನು, ಸರ್ವಶ್ರೇಷ್ಠನು, ಜಗದೀಶ್ವರನು ಆದ ಅಂಬಿಕಾನಾಥನನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತೇನೆ ಎನ್ನುತ್ತಾ ವ್ಯಾಸ ಮಹಾಮುನಿ ಶಿವಪುರಾಣವನ್ನು ಆರಂಭಿಸುತ್ತಾರೆ. ಧರ್ಮಾಚರಣೆಗೆ ದೊಡ್ಡ ಕ್ಷೇತ್ರ ಗಂಗೆ ಯಮುನೆಯ ಸಂಗಮದ ಸ್ಥಳವಾದ ಪರಮ ಪುಣ್ಯ ಪ್ರಯಾಗ ಕ್ಷೇತ್ರ. ಆ ದಿವ್ಯ ಕ್ಷೇತ್ರದಲ್ಲಿ ಸತ್ಯವ್ರತವನ್ನು ಆಚರಿಸುವವರು ತೇಜಸ್ವಿನಿಂದ ಬೆಳಗುತ್ತಾರೆ. ಸತ್ಯವ್ರತ ಎನ್ನುವುದು ಸ್ವರ್ಗಕ್ಕೆ ದಾರಿ ಮಾಡಿಕೊಡುವ ಒಂದು ಯಾಗ. ಇದರ ಆಚರಣೆಯಿಂದ ಸ್ವರ್ಗಲೋಕ ಪ್ರಾಪ್ತಿಯಾಗುವುದೆಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಮಹಾತ್ಮರಾದ ಮುನಿಶ್ರೇಷ್ಠರು ಸತ್ರಯಾಗವನ್ನು ನಿಯಮಿತವಾಗಿ ಮಾಡಿರುತ್ತಾರೆ. ಅಂತಹ ಪರಮ ಪವಿತ್ರವಾದ ಸತ್ರಯಾಗ ಪ್ರಯಾಗ ಕ್ಷೇತ್ರದಲ್ಲಿ ನಡೆಯುತ್ತಾ ಇದೆ ಎಂದು ತಿಳಿದಂತಹ ವೇದವ್ಯಾಸ ಮಹಾಮುನಿಗಳು ಶಿಷ್ಯನೂ ಹಾಗೂ ಪುರಾಣ ಪ್ರವಚನ ಮಾಡುವುದರಲ್ಲಿ ಪಂಡಿತನಾಗಿದ್ದ ಸೂತ ಮಹಾಮುನಿಗೆ ಅಲ್ಲಿಗೆ ಬರುತ್ತಾರೆ. ದೊಡ್ಡ ತಪಸ್ವಿಯಾದ ಸೂತ ಮುನಿಯನ್ನು ನೋಡಿ ಆ ಸತ್ರ ಯಾಗವನ್ನು ಆಚರಿಸುತ್ತಾ ಇದ್ದ ಮುನಿಗಳೆಲ್ಲರೂ ಸಂತೋಷ ಪಡುತ್ತಾರೆ. ಬಹಳ ಭಕ್ತಿ ಶ್ರದ್ಧೆಯಿಂದ ಶಾಸ್ತ್ರೋಕ್ತವಾಗಿ ಅವರನ್ನು ಪೂಜಿಸುತ್ತಾರೆ. ತಮ್ಮ ಭಕ್ತಿ ಅಭಿಮಾನವನ್ನು ತೋರಿಸಿದ ನಂತರ ಆ ಋಷಿಗಳೆಲ್ಲರೂ ಪ್ರಸನ್ನವಾದ ಮನಸ್ಸಿನಿಂದ ಸೂತ ಮುನಿಗೆ ನಮಸ್ಕಾರ ಮಾಡಿ, ನಿಮಗೆ ಈ ಮೂರು ಲೋಕಗಳಲ್ಲಿ ಗೊತ್ತಿಲ್ಲದ ವಿಷಯ ಇಲ್ಲ. ನಮ್ಮೆಲ್ಲರ ಅದೃಷ್ಟದಿಂದ ನೀವು ಈ ಯಾಗವನ್ನು ನೋಡಲು ಇಲ್ಲಿಗೆ ಬಂದಿದ್ದೀರಾ. ನಮ್ಮೆಲ್ಲರಿಗೂ ಯಾವುದೋ ಒಂದು ಒಳ್ಳೆಯ ವಿಷಯವನ್ನು ಹೇಳದೆ ತೆರಳಬಾರದು ಸ್ವಾಮಿ ಎಂದು ಬೇಡಿಕೊಳ್ಳುತ್ತಾರೆ. ಸ್ವಾಮಿ, ಮುಂದೆ ಬರುವುದು ಭಯಂಕರವಾದ ಕಲಿಯುಗ. ಎಷ್ಟೋ ಪಾಪಗಳಿಗೆ ಅದು ಮೂಲ.
ಕಲಿಯುಗ ಬರುತ್ತಾ ಇದ್ದ ಹಾಗೆ ಮಾನವರೆಲ್ಲರೂ ಪುಣ್ಯ ಕಾರ್ಯಗಳನ್ನ ಬಿಟ್ಟು ಪಾಪ ಕರ್ಮಗಳನ್ನು ಮಾಡುವುದರಲ್ಲಿಯೇ ಅಭಿರುಚಿಯನ್ನು ಬೆಳೆಸಿಕೊಳ್ಳುತ್ತಾರೆ. ಸತ್ಯಕ್ಕೆ ಗೌರವ ಕೊಡುವುದಿಲ್ಲ, ದುರಾಚಾರಗಳನ್ನು ಮಾಡುತ್ತಾರೆ. ಯಾವಾಗಲೂ ಇತರರನ್ನು ನಿಂದಿಸುತ್ತಾ ಪರರ ಆಸ್ತಿಗೆ ಆಸೆ ಪಡುತ್ತಾರೆ. ಪರಸ್ತ್ರೀಯರ ಮೇಲೆ ಮೋಹವನ್ನು ಬೆಳೆಸಿಕೊಳ್ಳುತ್ತಾರೆ. ಹಿಂಸಾ ಪ್ರವೃತ್ತಿ ಅಧಿಕವಾಗುತ್ತೆ. ಮನುಷ್ಯರೆಲ್ಲರೂ ನಾಸ್ತಿಕರಾಗುತ್ತಾರೆ. ವಿವೇಚನೆ ನಶಿಸಿ ಹೋಗಿ ತಂದೆ ತಾಯಿಯನ್ನು ದ್ವೇಷಿಸುತ್ತಾರೆ. ಹೆಣ್ಣನ್ನು ಕೇವಲ ಭೋಗ ವಸ್ತುವನ್ನಾಗಿ ನೋಡುತ್ತಾರೆ. ಕಾಮಕ್ಕೆ ಬಲಿಯಾಗುತ್ತಾರೆ. ಬ್ರಾಹ್ಮಣರಿಗೆ ಲೋಭ ಎನ್ನುವ ಪೆಡಂಭೂತ ಹಿಡಿದು ವೇದ ವಿದ್ಯೆಯನ್ನು ಮಾರಿಕೊಂಡು ಹಣ ಸಂಪಾದಿಸುತ್ತಾರೆ. ಕೇವಲ ಹಣ ಸಂಪಾದನೆಗೆಂದೇ ವಿದ್ಯೆ ಕಲಿತು ತಮ್ಮಂತಹ ದೊಡ್ಡವರು ಯಾರೂ ಇಲ್ಲ ಎನ್ನುತ್ತಾ ಅಹಂಭಾವ, ಅಹಂಕಾರ ತುಂಬಿಕೊಂಡು ಮೆರೆಯುತ್ತಾರೆ. ತ್ರಿಕಾಲ ಸಂಧ್ಯಾ ವಂದನೆ ಮಾಡುವುದಿಲ್ಲ. ಅವರಲ್ಲಿ ದಯೆ, ಕ್ಷಮಾಗುಣಗಳು ಕಡಿಮೆಯಾಗಿ ಬ್ರಹ್ಮಜ್ಞಾನ ಶೂನ್ಯರಾಗುತ್ತಾರೆ. ಅದೇ ರೀತಿಯಾಗಿ ಕ್ಷತ್ರಿಯರು ಕೂಡ ತಮ್ಮ ಧರ್ಮವನ್ನು ಬಿಟ್ಟು ದುಷ್ಟರೊಂದಿಗೆ ಸ್ನೇಹವನ್ನು ಮಾಡಿ ಪಾಪ ಕರ್ಮಗಳನ್ನು ಮಾಡುತ್ತಾರೆ. ವ್ಯಭಿಚಾರದಲ್ಲಿ ತೊಡಗುತ್ತಾರೆ. ಶೌರ್ಯ ಪರಾಕ್ರಮಗಳನ್ನು ಮರೆತು ಯುದ್ಧ ಮಾಡಬೇಕು ಎಂದಾಗ ಭಯದಿಂದ ಓಡಿ ಹೋಗುತ್ತಾರೆ. ಪ್ರಜೆಗಳನ್ನು ಹಂದಿಗಳ ಹಾಗೆ ನೋಡುತ್ತಾ ಅವರ ಸಂಪಾದನೆಯಿಂದ ಇವರು ಸುಖ ಭೋಗಗಳನ್ನು ಅನುಭವಿಸುತ್ತಾರೆ. ಶಸ್ತ್ರ ವಿದ್ಯೆಯನ್ನು ಕಲಿಯುವುದೇ ಇಲ್ಲ. ಗೋವುಗಳನ್ನು, ಬ್ರಾಹ್ಮಣರನ್ನು, ಪ್ರಜೆಗಳನ್ನ ರಕ್ಷಣೆ ಮಾಡಬೇಕು ಎನ್ನುವ ಮೂಲ ಕರ್ತವ್ಯವನ್ನೇ ಬಿಟ್ಟು ಬಿಡುತ್ತಾರೆ. ಶರಣಾಗಿ ಬಂದವರನ್ನು ಕಾಪಾಡುವುದಿಲ್ಲ. ಕೇವಲ ತಮ್ಮ ಸಂತೋಷಕ್ಕೋಸ್ಕರ ಬೇಟೆ ಎನ್ನುವ ನೆಪದಲ್ಲಿ ಪ್ರಾಣಿ ಹಿಂಸೆ ಮಾಡ್ತಾ ಇರ್ತಾರೆ. ಇನ್ನು ವೈಶ್ಯರು ವೈಶ್ಯರು ಶಿವಪುರಾಣದ ಪ್ರಕಾರ ಕಲಿಯುಗದಲ್ಲಿ ಏನ್ ಮಾಡ್ತಾರೆ ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ. ಕೇಳ್ತಾರಿ.